Hi friends, welcome back to my channel Ladies Fashion Loka. ಇವತ್ತು ನಾನು ನಿಮಗೆ ಒಂದು ಆಲ್ಟ್ರೇಷನ್ ವರ್ಕ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಕೇವಲ ಸ್ಟ್ರೈಟ್ ಸ್ಟಿಚ್ ಹಾಕೋದು ಬಂದರೆ ಸಾಕು. ಸೊ ಯಾವುದೇ ರೀತಿಯ cutting, stitching, blouse cutting, blouse stitching ಈ ಥರ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ. ಕೇವಲ ಈ ಥರ ಆಲ್ಟ್ರೇಷನ್ ಮಾಡಿಕೊಂಡೆ ನೀವು ಹಣ ಸಂಪಾದನೆ ಮಾಡ್ಬೋದು. ನೋಡಿ, ಲೆಹೆಂಗಾ ಒಂದು ತಗೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯ ಬಾಟಮ್ನಲ್ಲಿ ಚೇಂಜಸ್ ಇರೋದಿಲ್ಲ. ಸೊ ನಮಗೆ ಆಲ್ಟ್ರೇಷನ್ ಮಾಡಬೇಕಾಗಿರೋದು ಈ ಟಾಪ್ನಲ್ಲಿ ಮಾತ್ರ. ಏಕೆಂದರೆ ಲೆಂತು ಎಲ್ಲರಿಗೂ ಆಲ್ಮೋಸ್ಟ್ ಕರೆಕ್ಟಾಗಿ ಆಗುತ್ತೆ. ಇಲ್ಲ ಸ್ವಲ್ಪ ಚಿಕ್ಕದು ದೊಡ್ಡದು ಮಾಡಬೇಕಂದ್ರೆ ಬೇಕಂದರೆ ಮಾಡ್ಕೊಬೋದು. ಇದರಲ್ಲಿ ಕರೆಕ್ಟಾಗಿದೆ.
ಲೆಂತ್ ವೈಸು ಕರೆಕ್ಟಾಗಿದೆ, ಆದರೆ ಅಗಲ
ಸೊ ಟಾಪ್ ಏನಾಗಿದೆ? ಅಗಲ ಮಾತ್ರ ತುಂಬ ದೊಡ್ಡದಾಗಿದೆ. ಇದರಲ್ಲಿ ನೋಡಿ, ಮೇಲ್ಗಡೆ ಎಲ್ಲ ಸ್ಟೋನ್ ವರ್ಕು ಮತ್ತು ಬೀಡನ್ನ ಅಂಟಿಸಿದ್ದಾರೆ. ಸೊ ಮತ್ತು ಸೈಡಲ್ಲಿ ಜಿಪ್ ಕೊಟ್ಟಿದ್ದಾರೆ. ನಮ್ಗೆ ಇವಾಗ ಆಲ್ಟ್ರೇಷನ್ ಮಾಡಬೇಕಾದ್ರೆ ಈ ಜಿಪ್ಪು ನೆಸೆಸಿಟಿ ಇರೋದಿಲ್ಲ. ಕರೆಕ್ಟಾಗಿ ಬಾಡಿ ಫಿಟ್ಟಿಂಗ್ ಇದ್ದರೆ ಮಾತ್ರ ನಮಗೆ ಜಿಪ್ ಯೂಸ್ ಆಗುತ್ತೆ. ಇವಾಗ ನಾವು ಸೈಡಿಗೆ ಸ್ಟಿಚ್ ಹಾಕಬೇಕಾಗಿರುತ್ತೆ ಬಾಡಿ ಅಳತೆಗೆ ತಕ್ಕಂಗೆ. ಸೊ ಹಂಗೆ ಈ ರೀತಿ ಸ್ಟಿಚ್ ಹಾಕೋದ್ರಿಂದ ನಮಗೆ ಜಿಪ್ಪು ಯೂಸ್ ಆಗಲ್ಲ. ಇವಾಗ ಆಲ್ಟ್ರೇಷನ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಯಾವುದೇ ಆಲ್ಟ್ರೇಷನ್ ಮಾಡಬೇಕಾದ್ರೆ ನಾವು ಫಸ್ಟು ಬ್ಯಾಕ್ ಪಾರ್ಟಲ್ಲಿ ಮಾತ್ರ ಮಾಡಬೇಕು, ಫ್ರಂಟಲ್ಲಿ ಯಾವುದೇ ಚೇಂಜಸ್ ಮಾಡೋಲ್ಲ. ಸೊ ಬ್ಯಾಕಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಕಟ್ಟಿಂಗ್ ಮಾಡ್ಕೊಬೇಕಾಗುತ್ತೆ ನಾವು. ಕಟ್ಟಿಂಗಿಗೂ ಮೊದಲು ಅಲ್ಲಿ ಯಾವುದೇ ರೀತಿಯ ಸ್ಟೋನು, ಮಿರರ್ ವರ್ಕು ಏನೇ ಇದ್ರೂ ಅದನ್ನು ನಾವು ರಿಮೂವ್ ಮಾಡಬೇಕು. ಇಲ್ಲಾಂದರೆ ಕಟ್ ಮಾಡಲಿಕ್ಕೂ ಕಷ್ಟ ಆಗುತ್ತೆ ಮತ್ತು ಸ್ಟಿಚ್ ಮಾಡೋದಕ್ಕೂ ತುಂಬಾ ಕಷ್ಟ ಆಗುತ್ತೆ. ನೋಡಿ, ನಾನೆಲ್ಲನೂ ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ನ ನಾವು ಮಾರ್ಕ್ ಮಾಡ್ಕೊಬೇಕು. ಡೌನಲ್ಲಿ ನೋಡಿ, ಅವ್ರು ಆಲ್ರೆಡಿ ಮಾರ್ಕ್ ಮಾಡಿಬಿಟ್ಟಿದ್ದಾರೆ. ಸೊ ಮೇಲ್ಗಡೆ ನಾವು ಶೋಲ್ಡರ್ದು ಸ್ಟಿಚಿಂಗ್ ಏನಿದೆ ಅದನ್ನು ಕರೆಕ್ಟಾಗಿ ಇಟ್ಕೊಂಡು ಸೆಂಟರ್ ಪಾಯಿಂಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಮೇಲ್ಗಡೆದು ಎರಡು ಶೋಲ್ಡರ್ದು ಸ್ಟಿಚಿಂಗ್ ಅಲ್ಲಿ ಬಂದಿದೆ. ಸೊ ಅದರದ್ದು ಸೆಂಟರ್ ಪಾಯಿಂಟು ಈ ರೀತಿ ಸೆಂಟರಿಗೆ ಮಾಡ್ಕೊಳ್ಳಿ. ಮತ್ತು ಡೌನಲ್ಲಿ ಇದರಲ್ಲಿ ಪಾಯಿಂಟ್ ಮಾಡೋಕ್ಕೆ ನೆಸೆಸಿಟಿ ಏನಿಲ್ಲ. ಸೊ ಅವ್ರು ಆಲ್ರೆಡಿ ವಿ ಶೇಪಲ್ಲಿ ಡಿಸೈನ್ ಮಾಡಿರೋದ್ರಿಂದ ಅದು ಕರೆಕ್ಟಾಗಿದೆ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು ಈ ರೀತಿ. ಇವಾಗ ನೋಡಿ, ಬ್ಯಾಕಲ್ಲಿ ಪೂರ್ತಿ ಓಪನ್ ಆಗಿದೆ. ಸೊ ಈ ರೀತಿ ಮಾಡ್ಕೊಬೇಕು. ಇವಾಗ ಇಲ್ಲಿ ಏನು ಮಾಡಬೇಕಂದ್ರೆ ಒಂದು ಪೀಸ್ ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ನೋಡಿ, ಒಂದು ಚಿಕ್ಕದಾಗಿರೋ ಪೀಸ್ ತಗೊಂಡಿದ್ದೀನಿ. ಆ್ಯಕ್ಚುಲಿ ಡ್ರೆಸ್ ಕಲರ್ ಪೀಸು ನನಗೆ ಸಿಗಲಿಲ್ಲ, ಲೈನಿಂಗ್ ಪೀಸ್ ಇದು. ಸೊ ಹಾಗಾಗಿ ನಾನು ವೈಟ್ ಕಲರೇ ತಗೊಂಡಿದ್ದೀನಿ. ತುಂಬ ಅರ್ಜೆಂಟ್ ಬೇಕಾಗಿರೋದ್ರಿಂದ ಆ ಶಾಪ್ಗೆಲ್ಲ ಹೋಗಿ ಆ ಸೇಮ್ ಕಲರ್ ಬಟ್ಟೆ ಪೀಸ್ ತರಲಿಕ್ಕೆ ಆಗಲಿಲ್ಲ. ಸೊ ಮನೆಯಲ್ಲೇ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಇದನ್ನು ನೋಡಿ, ಎರಡೂವರೆ ಇಂಚ್ ತಗೊಂಡಿದ್ದೀನಿ. ಇದು ಎರಡೂವರೆ ಇಂಚ್ ತಗೊಂಡಿಲ್ಲ ಅಂದ್ರೂ ಎರಡು ಇಂಚು ತಗೊಂಡ್ರೂ ಸಾಕಾಗುತ್ತೆ. ಮತ್ತು ಲೆಂತು ಟಾಪ್ದು ಎಷ್ಟು ಉದ್ದ ಇರುತ್ತೆ ಅಷ್ಟು ಉದ್ದ ನೋಡಿಕೊಂಡು ನಾವು ಸ್ವಲ್ಪ ಹೆಚ್ಚು ಕಡಿಮೆ ಕಟ್ ಮಾಡ್ಕೊಬೋದು. ಯಾಕಂದರೆ ಒಳಗಡೆ ಫೋಲ್ಡ್ ಮಾಡೋಕ್ಕೆ ನಮಗೆ ಎಕ್ಸ್ಟ್ರಾ ಕ್ಲಾತ್ ಬೇಕಾಗಿರುತ್ತೆ.
ನೋಡಿ, ಈ ರೀತಿ ಲೈನಿಂಗ್ ಪೀಸ್ನ ಕೆಳಗಡೆ ಇಟ್ಕೊಂಡು ಟಾಪ್ನ ಅದಕ್ಕೆ ಉಲ್ಟಾ ಇಟ್ಕೊಬೇಕು. ಸೊ ಈಗ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ ನಾವು. ಮೇಲ್ಗಡೆ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ಬಿಡಿ. ಸೊ ಈ ಸ್ಟಿಕ್ಕರ್ ಏನಿದೆ ಇದನ್ನು ರಿಮೂವ್ ಮಾಡಿಬಿಡಿ, ಯಾಕಂದರೆ ಅದಿದ್ದರೆ ಅದ್ರ ಮೇಲೆ ಸ್ಟಿಚ್ ಹಾಕಿದರೆ ತುಂಬ ದಪ್ಪದಾಗಿ ಬರುತ್ತೆ. ಈ ರೀತಿ ಒಂದು ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಳ್ಳಿ. ಲೈನಿಂಗು ಮತ್ತು ಡ್ರೆಸ್ದು ಪೀಸಸ್ ಏನಿದೆ ಅದು ಎರಡನ್ನೂ ಸೇರಿಸಿ ಹಾಕ್ಕೊಬೇಕು. ಸೊ ಕೆಳಗಡೆ ಸ್ವಲ್ಪ ಒಂದು ಇಂಚಷ್ಟು ಎಕ್ಸ್ಟ್ರಾನೇ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ ಬಟ್ಟೆನ. ಇದಾದಮೇಲೆ ನೋಡಿ, ಇಲ್ಲಿ ಮೇಲೆ ಈ ರೀತಿ ಒಳಗಡೆ ಫೋಲ್ಡ್ ಮಾಡ್ಕೊಳ್ಳಿ. ಒಳಗಡೆ ಫೋಲ್ಡ್ ಮಾಡಿಕೊಂಡು ಇದನ್ನು ಒಂದು ಇಂಚಷ್ಟು ಫೋಲ್ಡ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆ ಏನು ಹಾಕಿದ್ದೀವಿ ಅದನ್ನು ಒಂದು ಇಂಚಷ್ಟು ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಅದನ್ನು ಇನ್ನೂ ಒಂದು ರೌಂಡ್ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಕರೆಕ್ಟಾಗಿ ಬಟ್ಟೆ ಡ್ರೆಸ್ದು ಏನು ಎಡ್ಜ್ ಬರುತ್ತೆ ಅದು ನೀಟಾಗಿ ಎಂಡಿಂಗ್ನಲ್ಲಿ ಬರಬೇಕು. ಆ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಸೀದಾ ಸ್ಟಿಚ್ ಹಾಕ್ಕೊಳ್ಳಿ. ಕೆಳಗಡೆ ಕೂಡ ಈ ರೀತಿ ನೀಟಾಗಿ ಎಕ್ಸ್ಟ್ರಾ ಏನು ಬಟ್ಟೆ ಬಿಟ್ಟಿದ್ದೀವಿ ಅದನ್ನು ಒಳಗಡೆಗೆ ಸೇರಿಸಿ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ನಿಧಾನ ಆದರೂ ಪರವಾಗಿಲ್ಲ, ಸ್ವಲ್ಪ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಕೆಳಗಡೆ ಬಟ್ಟೆನ ನೀವು ನೋಡ್ಕೊಬೇಕು. ಸೊ ಎಕ್ಸ್ಟ್ರಾ ಲೈನಿಂಗ್ ಯಾವುದೇ ರೀತಿ ಹೊರಗಡೆ ಕಾಣಿಸ್ಬಾರ್ದು, ಆ ರೀತಿ ಒಳಗಡೆ ಸೇರಿಸಿ ಸ್ಟಿಚ್ ಮಾಡ್ಕೊಬೇಕು. ಸೊ ಮತ್ತು ಈ ರೀತಿ ಒಂದು ಕ್ರಾಸ್ ಸ್ಟಿಚ್ ಒಂದು ಮಾಡ್ಕೊಳ್ಳಿ, ಯಾಕಂದರೆ ಎಂಡಿಂಗ್ನಲ್ಲಿ ಬಟ್ಟೆ ಓಪನಲ್ಲೇ ಇರುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ಮೇಲ್ಗಡೆ ಮೇಲ್ಗಡೆ ಕೂಡ ಅದೇ ರೀತಿ ಓಪನ್ ಇರೋದನ್ನ ಒಂದು ನೀಟಾಗಿ ಚಿಕ್ಕದಾಗಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ, ಅಷ್ಟೆ ಸಾಕು. ನೋಡಿ, ಇವಾಗ ಲೈನಿಂಗ್ದು ಒಂದು ಸಣ್ಣ ಪೀಸ್ ಕೂಡ ಮೇಲ್ಗಡೆ ಕಾಣಿಸ್ತಾ ಇಲ್ಲ, ನೀಟಾಗಿ ಒಳಗಡೆ ಫೋಲ್ಡ್ ಆಗಿದೆ. ಈ ರೀತಿ ಕರೆಕ್ಟಾಗಿ ಎಡ್ಜ್ಗೆ ಫೋಲ್ಡ್ ಮಾಡ್ಕೊಬೇಕು. ಮತ್ತು ಇನ್ನೂ ಒಂದು ಸೈಡು ಕೂಡ ಇದೇ ರೀತಿ ವೈಟು ಲೈನಿಂಗ್ ಪೀಸ್ ಏನು ಎತ್ಕೊಂಡಿದ್ದೀವಿ ಅದನ್ನು ಹಾ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಸೇಮ್ ಫಸ್ಟಲ್ಲಿ ಹೇಗೆ ಮಾಡ್ಕೊಂಡ್ವಿ ಅದೇ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಕೂಡ ಸ್ಟಿಚ್ ಮಾಡ್ಕೊಳ್ಳಿ. ಎಂಡಿಂಗ್ನಲ್ಲಿ ನೀಟಾಗಿ ಫಿನಿಶಿಂಗ್ ಕೊಟ್ಕೊಬೇಕು ಎರಡು ಸೈಡು, ಮೇಲೆ ಮತ್ತು ಕೆಳಗಡೆ. ಸೊ ಇಲ್ಲಿ ನೋಡಿ, ಸೈಡು ಸೈಡಲ್ಲಿ ಕಂಕಳು ಮತ್ತು ಸೊಂಟಕ್ಕೆ ಎಷ್ಟು ಚಿಕ್ಕದಾಗಿ ತಗೊಬೇಕು ಅಷ್ಟು ಅಳತೆ ಮಾಡಿಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಬ್ಯಾಕಲ್ಲಿ ಈ ರೀತಿ ಬಂದಿದೆ. ಸೊ ಇದನ್ನು ಮೇಲ್ಗಡೆ ಒಂದರ ಮೇಲೆ ಒಂದು ಇಟ್ಟು ಒಂದು ಕಡೆ ಹುಕ್ಕು ಮತ್ತು ಇನ್ನೊಂದು ಕಡೆ ಕಾಜಾಪಟ್ಟಿ ಮಾಡ್ಕೊಬೇಕು.
ನೋಡಿ, ಎಲ್ಲ ರೆಡಿಯಾಗಿದೆ. ಸೊ ಹುಕ್ಕು ಮತ್ತು ಕಾಜಾಪಟ್ಟಿ ರೆಡಿ ಆದಮೇಲೆ ಇಷ್ಟು ನೀಟಾಗಿ ಬರುತ್ತೆ. ಸೊ ಈ ಥರ ಹಾಕೊಳ್ಳೋದ್ರಿಂದ ಮಕ್ಕಳಿಗೆ ಮೇಲಿಂದ ತಲೆ ಮೇಲಿಂದ ಹಾಕ್ಕೊಬೇಕು, ಎತ್ತಬೇಕು, ಇಳಿಸ್ಬೇಕು, ಆ ಥರ ತಲೆನೋವಿರಲ್ಲ. ಮತ್ತು ಸೈಡ್ ಫಿಟ್ಟಿಂಗ್ ಮಾಡಿದ ಮೇಲೆ ಆ ಥರ ಹಾಕ್ಕೊಳ್ಳಿಕ್ಕೂ ಕಷ್ಟ ಆಗುತ್ತೆ. ಸೊ ಬ್ಯಾಕಲ್ಲಿ ಈ ರೀತಿ ಬಟನ್ ಕೊಡೋದ್ರಿಂದ ಯಾವುದೇ ರೀತಿ ಸ್ಕಿನ್ನು ಏನು ಓಪನ್ ಆಗಿ ಕಾಣಿಸಲ್ಲ. ಮತ್ತು ಆ ಥರ ಮಾಡಬೇಕಂದ್ರೆ ಸ್ವಲ್ಪ ಬಟನ್ನ ಹತ್ರ ಹತ್ರದಲ್ಲಿ ಹಾಕ್ಕೊಬೇಕು. ತುಂಬ ಗ್ಯಾಪ್ ಕೊಟ್ಟು ಹಾಕ್ಕೊಂಡ್ರೆ ಸ್ಕಿನ್ನೆಲ್ಲ ಕಾಣಿಸೋ ಥರ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಸಬ್ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇನ್ನೂ ಹೆಚ್ಚು ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you friends.